ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Veekshitha and welcome to the channel. ಮದುವೆ ಮುಂಚೆ ಫಸ್ಟ್ ಮಾಡೋದೇ ಉಪನಯನ. ಬನ್ನಿ ಅದನ್ನು ನೋಡೋಣ.
ನಿಜವಾಗಿ 12 ಮದುವೆಗೆ ಪ್ರಾಯ ಬರುವ 12 ವರ್ಷ ಮುಂಚೆ ಅವನಿಗೆ ಉಪನಯನ ಮಾಡಬೇಕು.
ಉಪನಯನ ಆಗಬೇಕು. ಹಾಂ.
ಉಪನಯನ ಆದ್ಮೇಲೆ 12 ವರ್ಷ ಆದ್ಮೇಲೆ ಮದುವೆ ಆಗುದು ಅಂತ ಅರ್ಥ. 12 ವರ್ಷದವರೆಗೆ ಏನ್ ಮಾಡ್ಬೇಕಂತ ಕಲಿಬೇಕು. ಇಲ್ಲಿ ನಾಂದಿ ಗೊಂಚಲು ಆರತಿ ಮಾಡಿ, ನಾಂದಿ ಉಂಟಲ್ಲ ಅದಕ್ಕೆ ಆರತಿ ಮಾಡಿ ಆಯ್ತಾ? ಪದ್ಯ ಆಯ್ತಾ?
ಈ ಒಂದು ಇವೆಂಟ್ ನನಗೆ ಮಿಸ್ಸಿಂಗ್ ಆಗಿತ್ತು. ರಿಮೆಂಬರ್, ನಾನು ಹೇಳಿದ್ದೆ ನಮ್ಮ ಬಸ್ ಇನ್ಸಿಡೆಂಟ್ ಆಗಿತ್ತು. ಸೊ ಹಾಗಾಗಿ ಒನ್ ಡೇ ಡಿಲೇ ಆಗಿತ್ತು. ನನ್ನ ಬದಲಿಗೆ ನನ್ನ ಅಕ್ಕ ಅಲ್ಲಿ ಕೂತಿದ್ದಾರೆ. ಆ್ಯಂಡ್ ಎಂಟೈರ್ ಶಾಸ್ತ್ರನ ನನಗೆ ನಿಮ್ಮ ಜೊತೆ ಇವಾಗ ವಿಡಿಯೋ ಮುಖಾಂತರನೇ ನೋಡೋದಕ್ಕೆ ಸಿಗೋದು. ನಿಜವಾಗ್ಲೂ it was very meaningful ಅಂತಲೇ ಅನ್ನಿಸ್ತು. ಯಾಕೆ ಮಾಡ್ತಾರೆ, ಅದನ್ನು ಮಾಡೋ ವಿಧಾನ ಹೇಗೆ, ಎಲ್ಲ ಈ ವಿಡಿಯೋ ನೋಡ್ತಾ ನನಗೂ ಗೊತ್ತಾಗಿದೆ.
ಮಮ
ಉಪನಿಷ್ಕ್ರಮಣ ಗೋದಾನ ಮಹಾವ್ರತ ಆದಿ.
ಉಪನಿಷ್ಕ್ರಮಣ ಗೋದಾನ ಮಹಾವ್ರತ ಆದಿ.
ಫಸ್ಟ್ ಹಳದಿ ಶಾಸ್ತ್ರ ಮುಂಚೆ ಇದೇ ಆಗಿತ್ತು, ಬಟ್ ಯಾಕೋ ಈ ಕ್ಲಿಪ್ಪಿಂಗ್ ಮಿಸ್ ಆಗಿತ್ತಲ್ಲ ನನಗೆ. So I thought finally okay, ಪರವಾಗಿಲ್ಲ ಲೇಟ್ ಆದ್ರೂ but I have to share ಅಂತ, ನಮ್ಮ ಕಡೆ ಪದ್ಧತಿ ಈ ಥರನೂ ಇರುತ್ತೆ ಅಂತ ತೋರಿಸ್ಬೇಕು ಅಂತ. ಸೊ ಹೇಗನ್ನಿಸ್ತು ನಿಮಗೆ ಅಂತ ತಿಳಿಸಿ, ಜೊತೆಗೆ ನಿಮ್ಮ ಕಡೆ ಈ ಥರ ಮಾಡ್ತೀರಾ ಅಂತಲೂ let me no. ಇದಾದಮೇಲೆ ಇದರ ಫನ್ ಎಲಿಮೆಂಟ್ಸ್ ಆಯಿತಾ, ಕೆಲವೊಂದನ್ನು ಹೇಳ್ತಾರೆ ಪುರೋಹಿತರು, and it was really nice.
ಮುಂಚೆ ಎಲ್ಲ ಕಾಶಿಗೆ ಹೋಗಿ ಬಂದ ಮೇಲೆ ಮದುವೆ, ಸಮಾವರ್ತನೆ ಆಗಿ ಅವನು ಹಾಗೆ ಹೊರಡಬೇಕು ಕಾಶಿಗೆ. ಕಾಶಿ ಹೋಗಿ ಬಂದ ಮೇಲೆ ಅವನಿಗೆ ಹುಡುಗಿ ಹುಡುಕಿ ಮದುವೆ ಮಾಡೋದು.
ಇವಾಗ ಮದುವೆ ಆಗಬೇಕು ಅಂತ ಹೊರಟಿದ್ದಾರೆ, ಬಟ್ ಇಂಥ ಸಮಯದಲ್ಲಿ ಕಾಶಿಗೆ ಹೊರಟ್ರೆ ಚೆನ್ನಾಗಿರುತ್ತಾ? ಕಾಶಿಗೆ ಹೊರಡಬೇಕಾದ್ರೆ ಯಾರಾದರೂ ನಿಲ್ಸೋರು ಇರಬೇಕು, ತಡಿಬೇಕು ಅಣ್ಣನ, ಬೇಡ ಸದ್ಯಕ್ಕೆ ಮದುವೆ ಆದಮೇಲೆ ಮುಂದೆ ಜೀವನದಲ್ಲಿ ವಯಸ್ಸಾದ್ಮೇಲೆ ಹೋದರೆ ಆಯಿತು ಅಂತ. ಸೊ ಅದನ್ನು ಇನ್ನ ಮಾಡ್ತಾರೆ.
ಗಂಟೆಗೆ ಇರ್ತದೆ ಕಟ್ಟೋಣ ಅಂಚ.
ಅಂತನೇ ಪಾಡ್ಲೆ.
ಧನಿಯಾರ ಬರ್ಲಕ್ಕಂದ್ರೆ ಬರಲಿ ಪತಂಬೋಲೆ ಕಾಶಿ ಮದ್ದೆಡು ಬೋಲ ಕೊಡತ್ತೆ.
ಹಾಡು. ಕೈ ಕೈ.
ತರಕಾರಿ ಉಂಡು, ಇಟ್ಕ ದುಡ್ಡುಂಡು, ಬಸ್ ಚಾರ್ಜ್ ಕೂಡ ಕೊಡ್ತೀರ ಬೇ. ನೀವು ಮಾವ ನೀ ಅದು ಎತ್ಕೋ ಕಲಸ.
ಜಪ್ಪ ಜಪ್ಪ ಅಂದ.
7 ಹೆಜ್ಜೆ ಉತ್ತರಕ್ಕೆ ಹೋಗ್ಬೇಕು, ಹೇಳ್ಬೇಕು ನಾನು ಹೇಳಿದಾಗೆ. ಅಹಂ ಗಮಿಷ್ಯಾಮಿ ತತ್ರೈವ ನಿವಸಾಮಿ.
ಅಹಂ ಕಾಶಿ ಗಮಿಷ್ಯಾಮಿ ತತ್ತೈವ ನಿವಸಾಮಿ.
ನಾನು ಕಾಶಿಗೆ ಹೋಗ್ತೇನೆ, ಅಲ್ಲೇ ಇರ್ತೇನೆ, ನನ್ಗೆ ಎಂತ ಬೇಡ, ನಂದೆಲ್ಲ ಕಲ್ತಾಗಿದೆ, ಆದ್ರೂ ಗಂಡ ಹುಡುಗಿ ಹುಡುಕ್ತಾ ಇಲ್ಲ, ಆಯ್ತು ನಾನು ಕಾಶಿಗೆ ಹೋಗ್ತೇನೆ ಅಂತ ನೀವು ಹೇಳ್ತಿದ್ರಿ, ಮಂತ್ರದ ಅರ್ಥ ಹಾಗೆ. ಇನ್ನು 7 ಹೆಜ್ಜೆ ಅಲ್ಲಿ ಹೋಗಿ ಉತ್ತರಕ್ಕೆ ಹೋಗಿ, ಕಾಶಿ ಇರುವುದು ಆಚೆ ಉತ್ತರದಲ್ಲಿ, ನಿಮ್ಮ ಹಿಂದೆ ಹೋಗಿ 7 ಹೆಜ್ಜೆ ಇಟ್ಟ ಮೇಲೆ ಮಾವ ತಡಿಬೇಕು, 8 ಹೆಜ್ಜೆ ಇಟ್ಟರೆ ಮತ್ತೆ ಕಾಶಿಗೆ ಹೋಗಿ.
2, 3, 5, 7.
ಹಾ.
ಕಾಶಿ ಮಾ ಗಮಿಷಂ ತವ ಯೋಗ್ಯ ಕನ್ಯಾ ಪ್ರದಾಸ್ಯಾಮಿ ಪ್ರದಾಸ್ಯಾಮಿ ಕಾಶಿ ಗಮಯ.
ಮಾ ಗಮಿಷ್ಯ ತವ ಯೋಗ್ಯ ಕನ್ಯಾ ಪ್ರದಾಸ್ಯಾಮಿ ತಯಾ ಸಹ ಕಾಶಿ ಗಮಯ. ನೀವೀಗ ನೀವು ಹೇಳಿ, ನಾ ಇನ್ನು ಕಾಶಿಗೆ ಹೋಗುದು ಬೇಡ, ನಿನಗೆ ಒಂದು ಹುಡುಗಿ ಇಟ್ಟಿದ್ದೇವೆ,
ಹೋಗುದು ಬೇಡ, ನಿಮಗೆ ಹುಡುಗಿಯನ್ನು ನೋಡಿ ಇಟ್ಟಿದ್ದೇವೆ, ಹಾಗಾಗಿ ನೀನು ಕಾಶಿಗೆ ಹೌದು ಹೌದು,
ಅವಳೊಟ್ಟಿಗೆ ಮದುವೆ ಆಗಿ ಮಕ್ಕಳೆಲ್ಲ ಆದ್ಮೇಲೆ ಮತ್ತೆ ಪ್ರಾಯ ಆದ್ಮೇಲೆ ಹೋಗು ಅಂತೇಳಿ.
ಏಜ್ ಆದಮೇಲೆ ನೀನು ಕಾಶಿಗೆ ಹೋಗು, ಅಲ್ಲಿ ತನಕ ಹೋಗಬೇಡ.
ಅದೆಲ್ಲ ತಕೊಳ್ಳಿ, ಕೊಡೆ ತಕೊಳ್ಳಿ.
ಆಯ್ತಲ್ಲ.
ಕೋಲು ಚಪ್ಪಲಿ ಬಿಡು, ಚಪ್ಪಲಿ ಬಿಡು.
ಈ ಶಾಸ್ತ್ರ ಆದಮೇಲೆ ನಾವು ಮದುವೆ ಪ್ರಿಪ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಮಾಡ್ತೀವಿ ನಮ್ಮ ಕಡೆ. ಸೊ ಇದು ಆಗೋಯ್ತು. ನಾನು ನಿಮ್ಮ ಜೊತೆನೇ ನೋಡಿರೋದು ಇದನ್ನು. It was very different and interesting. ಇದೆಲ್ಲ ಆದಮೇಲೆ ಮದುವೆ ಕಾರ್ಯಕ್ರಮನ ನೀವು ಎಲ್ಲರೂ ನೋಡಿದ್ದೀರಾ ಆನ್ ಯೂಟ್ಯೂಬ್ ವಿಡಿಯೋ. ಫೈನಲಿ ಹುಡುಗಿನ ಕರ್ಕೊಂಡು ಬರುವಂಥ ಪದ್ಧತಿ ಇವತ್ತು.
ಇವತ್ತು ನಾವು ಹೊರಟಿದೀವಿ ಹುಡುಗಿ ಮನೆಗೆ. ಹುಡುಗಿನ ಕರ್ಕೊಂಡ್ ಬರುವಂತ ಒಂದು ಪದ್ಧತಿ ಇದೆಯಲ್ಲ, ಅದಕ್ಕೋಸ್ಕರ. ಅಲ್ಲೊಂದ್ ಗಾಡಿ ಹೋಯ್ತು, ಇಲ್ಲೊಂದ್ ಗಾಡಿ ಇದೆ. ಅಯ್ಯ ಕೂರಿ. Okay, done, all right. ಹುಡುಗಿ ಮನೆಗೆ ಹೋಗ್ಬೇಕು ಅಂಡ್ ಆಸ್ ಅ ಫ್ಯಾಮಿಲಿ ಇವಾಗ ಹೋಗ್ತಾ ಇದೀವಿ. ಬಾಯ್.
ಇಷ್ಟರಲ್ಲಿ ಎಲ್ಲ ರಿಲೇಟಿವ್ಸ್ ಅವ್ರ ಮನೆಗೆ ಹೋಗಿದ್ರು. ನನಗೆ ಬೆಸ್ಟ್ ಕಾಮೆಂಟ್ಸ್ ಅಂತ ಅನಿಸಿದ್ದು, ನನ್ನ ಆಂಟಿ ಅಂದರು ಕಮ್ಮಿ ಸಮಯ ವಿಡಿಯೋದಲ್ಲಿ ಇದ್ರೂ ಆ ಇಂಪ್ಯಾಕ್ಟ್ ಹೆಂಗಾಗಿದೆ ಅಂದರೆ, ನೀವೆಲ್ಲರೂ ಅವ್ರನ್ನ ತುಂಬ ಇಷ್ಟಪಡ್ತೀರಾ. ಆದಷ್ಟು ಬೇಗ ಮತ್ತೆ ಊರಿಗೆ ಹೋಗುವಂಥ ಚಾನ್ಸ್ ಸಿಕ್ಕಿದ್ರೆ ಅವ್ರ ಕೈಯಲ್ಲಿ ವಿಡಿಯೋ ಮಾಡಿಸ್ತೀನಿ ಆ್ಯಂಡ್ ಅವರು ಅಷ್ಟೇ ಎಂಜಾಯ್ ಮಾಡ್ತಾರೆ. ಅವರು ನಿಮ್ಮ ಕಾಮೆಂಟ್ಸ್ ಎಲ್ಲ ನೋಡ್ತಾರೆ. ಫೈನಲಿ ನಾವು ಹುಡುಗಿ ಮನೆಗೆ ಬಂದ್ವಿ. 45 minutes distance, beautiful journey ಅಲ್ವಾ ಉಡುಪಿಯಿಂದ ಮಂಗಳೂರಿಗೆ. ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಇವ್ರ ಮನೆಗೆ. It was nice. ಎಲ್ಲ rituals ಎಲ್ಲ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತು ಮಾತಾಡಿ, ದೀಪು ಅವರು ಎಲ್ಲರೂ ನಮ್ಮ ಜೊತೆನೇ ಇದ್ದರು. ಆ್ಯಂಡ್ ಆಬ್ವಿಯಸ್ಲಿ ಭರತ್ ಮಿನಿ ಯಾಕೆ ಬಂದಿಲ್ಲ ಅಂತ ನೀವೆಲ್ಲರೂ ಕೇಳ್ತಾ ಇದ್ರಿ. ಅವ್ರು US ಅಲ್ಲಿ ಇದ್ದಾರಲ್ವಾ. ಸೊ ನೆಕ್ಸ್ಟ್ ಟೈಮ್ ಊರಿಗೆ ಬಂದಾಗ ನಾವೆಲ್ಲರೂ ಮೀಟ್ ಆಗ್ತೀವಿ ಫಾರ್ ಶ್ಯೂರ್. ಓಕೆ, ಆ್ಯಂಡ್ ಇದ್ರ ನಡುವೆ ಒಂದು ಸರ್ಪ್ರೈಸ್ ಕೂಡ ಇತ್ತು. ನಮ್ಮ ಅಣ್ಣನ ಹೆಂಡತಿ ಇದ್ದಾರಲ್ಲ, ಅಂದರೆ ನನ್ನ ಅತ್ತಿಗೆ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಅವರ 27th anniversary ಆಗಿತ್ತು. ಆಫ್ಟರ್ ಅ ಬ್ಯೂಟಿಫುಲ್ ಸೆಲೆಬ್ರೇಷನ್ ಇವಾಗ most important and special thing ಅಂದರೆ ಲಂಚ್. Because ನಮ್ಮ ಥರ ಇವ್ರೂ ತುಂಬ ನಾನ್ ವೆಜ್ನ ಇಷ್ಟಪಡ್ತಾರೆ. ಇನ್ಫ್ಯಾಕ್ಟ್ ಫಿಶ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಆ್ಯಂಡ್ ನಮ್ಮೆಲ್ಲರಿಗೂ ಕ್ರೇವಿಂಗ್ಸ್ ಆಗಿತ್ತು ಫಿಶ್ ತಿನ್ನಬೇಕು ಅಂತ. ಫಂಕ್ಷನ್ ಅಂದಮೇಲೆ ಮಟನ್ ಚಿಕನ್ ಎಲ್ಲ ಇರೋದು ಸಾಮಾನ್ಯ ಅಲ್ವಾ, but fish makes it very special. ಇವಾಗ ವಿಡಿಯೋ ನೋಡ್ತಾ ಅನ್ನಿಸ್ತಾ ಇದೆ, ಶಿಟ್ ಎಲ್ಲ ಮುಗ್ದೋಯ್ತಾ, ನಾನು ಇನ್ನೂ ಕ್ಯಾಪ್ಚರ್ ಮಾಡಬೇಕಾಗಿತ್ತು ಅಂತ. ಆ ಕ್ಷಣದಲ್ಲಿ ಟೈಮ್ನ ಎಂಜಾಯ್ ಮಾಡ್ತಾ ಇದ್ದೆ, ಬಟ್ ನಾನು ಮೆಮರೀಸ್ನ ಕ್ಯಾಪ್ಚರೇ ಮಾಡಿಲ್ಲ.
ಇವತ್ತು ಬರ್ತಾ ಹೇಳ್ತಾ ಇದ್ದೆ, ನನಗೆ ಫಿಶ್ ತಿನ್ಬೇಕು ಅಂತ ಆಸೆ ಆಗಿದೆ ಅಂತ. ಚಿಕನ್ ತಿಂದು ಬೇಜಾರಾಗಿತ್ತು ಅಂಡ್ ಇವತ್ತು ಫಿಶ್ ಇತ್ತು. I am so happy. ಅಲ್ಲೇ ಕನ್ಫಿನಿ ದಾದೆ ಉಂಡಿತ್ತೆ ದಾದೆ ಎಂಕ್ ಕೊರ್ಲೆಗೆ ಎಂಕ್ ಐಸ್ ಚಾಕ್ಲೇಟ್ ಉಂಡು ಎಂಕ್ ಇಜ್ಜೆ. ಬೇತೆ ಐಸ್ ಕ್ರೀಮ್ ಬೋರ್ಡ್ ಎಂಕೊಂದು ಇಷ್ಟ ಇಜ್ಜಿ ಬೇತೆ ಕೊರ್ಲೆ ಎಂಕ್
ಈ ಬ್ಯಾಟಿಜ್ಜಿ.
ಅಪ್ಪಣೊಂದು ಬೊರ್ಚೆಂಕ್.
ಫೈನಲಿ ನಮ್ಮ ಯಜಮಾನ್ರು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಊರಿಗೆ ಹೋಗ್ಬೇಕಾ, ಲೇಟ್ ಆಗತ್ತಾ. ಇಲ್ಲಿಂದ ಊರಿಗೆ ತಲುಪೋಷ್ಟೊತ್ತಿಗೆ ತುಂಬ ಅವ್ರ ಜರ್ನಿ ಬೇರೆ ಇರುತ್ತೆ.
ಇವತ್ತು ನಮ್ಮ ಮನೆಯವ್ರು ಹೊರಟಿದ್ದಾರೆ, ನಾಳೆ ನಮ್ಮ ಮನೆಯವ್ರು ಇರೋ ಕಡೆ ನಾನು ಹೊರಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಹೊಟ್ಟೆ ತುಂಬಿದ್ಯಪ್ಪ. ಈ ಥರ ಮದುವೆ ಊಟ ದಿನಾಲ ಮಾಡ್ತಾ ಇದ್ರೆ ಹೆಂಗ್ ಆಗ್ಬೇಕು health. But bye, see you, tata ಮಾಮಿ.
ಓ, ಹಾಗೆಯೇ ನಮ್ಮ ಬ್ರೈಡ್ ಕುಕಿಂಗ್ ಬರುತ್ತಾ, ಜೊತೆಗೆ ನೀವೆಲ್ಲರೂ ಹೇಳಿದ್ರಿ ಚೆನ್ನಾಗಿ ರ್ಯಾಗಿಂಗ್ ಮಾಡಿದ್ದೀರಾ ಅಂತ. ಎಸ್, ಎಲ್ಲ ಫನ್ ಮೂಮೆಂಟ್ಸ್ ಇರಲಿ ಅಂತ ಮಾಡಿರುವಂಥ ಒಂದು ಕ್ಲಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಎಲ್ಲ ಆದಮೇಲೆ ಫೈನಲಿ ನಮ್ಮ ಮನೆಗೆ ನಾವು ಹೊರಡಬೇಕು. ನಮ್ಮ ಹೊಸ ಹುಡುಗಿ ಇನ್ನೇನೇ ಇದ್ರು ನಮ್ಮ ಜೊತೆ ಮನೆಗೆ. ಆ್ಯಂಡ್ ನೆಕ್ಸ್ಟ್ ಡೇ ಇದು.
ಓ ಮೈ ಗಾಡ್, ಎಷ್ಟು ವರ್ಷ ಆದ್ಮೇಲೆ ಈ ಬೋಟಿ ತಿಂತಾ ಇದ್ದೀನಿ ಗೊತ್ತಾ? ತಿಂದು ತಿಂದು ಸುಸ್ತಾಗಿದೆ. ಅಲ್ಲಿ ಇಷ್ಟು ವೆರೈಟೀಸ್ ಇತ್ತು, ಅದನ್ನೆಲ್ಲ ತಿಂದು ಮನೆಗೆ ಬಂದು ಇವಾಗ ಹೇಗೆ ಪ್ರಾಕ್ಟೀಸ್ ಆಗಿದೆ ಅಂದರೆ ಹೊಟ್ಟೆ ಹಸಿಯುತ್ತೋ ಇಲ್ವೋ, 5 ಡೇಸ್ ತಿಂದು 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 ಅವಾಗವಾಗ ಏನಾದರೂ ಇದ್ರೆ ಸುಮ್ಮನೆ ಅದೊಂದು ಟೇಸ್ಟ್ ಮಾಡೋಣ ಅಂತ ಅನ್ನೆಸರಿ ಈಟಿಂಗ್ ಆಗ್ತಾ ಇದೆ. ಇವಾಗ ನೋಡಿದ್ರೆ ಇವ್ರು ಬೋಟಿ ಎಲ್ಲ ತಂದಿದ್ದಾರೆ, ಮತ್ತೆ ಚಿಕನ್ ಕಬಾಬ್ ಎಲ್ಲ ತಂದಿದ್ದಾರೆ. Not good. Wait ಮಾಡ್ತಾ ಇದ್ದೀನಿ ಮನೆಗೆ ಹೋಗ್ಬೇಕು ಅಂತ. ಊರಿಗೆ ಹೋದ್ಮೇಲೆ ಏನಾಗುತ್ತೆ, ಅಲ್ಲಿ ಈ ಫುಡ್ನೆಲ್ಲ ಮಿಸ್ ಮಾಡ್ಕೋತೀನಿ. That's normal ಅಲ್ವಾ? ಅಮ್ಮ ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ಈ ಬೋಟಿನೆಲ್ಲ ಫ್ರೈ ಮಾಡಿ ಮನೆಯಲ್ಲೇ ಕೊಡೋರು. ಬಟ್ ಇವಾಗ ಇಷ್ಟು ವರ್ಷ ಆದ್ಮೇಲೆ ಇದನ್ನ ತಿಂತಾ ಇದ್ದೀನಿ, ಫೀಲ್ಸ್ ಟೂ ಗುಡ್. ಮಳೆ ಬರ್ತಾ ಇರ್ಬೇಕಾದ್ರೆ ಎಣ್ಣೆನಲ್ಲಿ ಚೆನ್ನಾಗಿ ಫ್ರೈ ಮಾಡಿ ಇದನ್ನ ಕೊಡೋದು, ಎಷ್ಟು ಕ್ರಿಸ್ಪಿಯಾಗಿದೆ, ವೆರಿ ನೈಸ್.
ಅಮ್ಮ ಅಂತೂ ಫುಲ್ ಹ್ಯಾಪಿ. ಕಸಿನ್ಸ್ ಹತ್ರ ಮಾತಾಡೋದು, ಮಕ್ಕಳು ಬೇರೆ ಮನೆಯಲ್ಲಿದ್ದಾರೆ, she is having a good time. This boys ನನ್ನ ಫೇವ್ರೆಟ್ ಕಸಿನ್, ನನ್ನ ಜೊತೆನೇ ಇರ್ತಾ ಇದ್ದ ಎಲ್ಲ ಸಮಯ ಆ್ಯಂಡ್ ಎಲ್ಲ ಹೆಲ್ಪ್ ಆಗಿರ್ಬೋದು, ವೀಡಿಯೋಸ್ಗಾಗಿರ್ಬೋದು, just being there for each other is special ಅಲ್ವಾ? ಆ್ಯಂಡ್ ನೆಕ್ಸ್ಟ್ ಡೇ ಮಾರ್ನಿಂಗ್ ನಮ್ಮ ಬ್ರೈಡ್ ಏನು ಮಾಡಿದ್ರು ಗೊತ್ತಾ? ಸೊಸೆ ಅತ್ತೆಗೆ ಹೆಲ್ಪ್ ಮಾಡ್ತಾ ಇರೋದು ಟು ಮೇಕ್ ಬ್ರೇಕ್ಫಾಸ್ಟ್.
ನಾನು ಆಟ ನೀರು ಉಂಟು.
I think ಅವರು ಕುಕಿಂಗ್ ಅಂದರೆ ಇಷ್ಟ ಅನಿಸುತ್ತೆ, because fish varieties ಎಲ್ಲ ಮಾಡ್ತಾ ಇರ್ತಾರಂತೆ. ನನ್ನ ಅಣ್ಣ ಯಾವಾಗಲೂ ಹೇಳೋನು ಚೆನ್ನಾಗಿ ಕುಕಿಂಗ್ ಮಾಡ್ತಾರೆ ಆ್ಯಂಡ್ ಫಿಶ್ ವೆರೈಟೀಸ್ ಎಲ್ಲ she likes ಅಂತ. ಸೊ ಇಲ್ಲಿ ಬಂದಾಗ I realise that actually ಇಂಟ್ರೆಸ್ಟಿಂದ ಅವರಾಗೆ ಮಾಡಬೇಕು ಅಂತ ಅನಿಸುತ್ತೆ ಅಂತ ಅವ್ರಿಗೆ, which is nice ಅಲ್ವಾ? ಇದ್ರ ನಡುವೆ ಎಲ್ಲರೂ ಕೂತು ಚಿಟ್ಚಾಟ್ ಮಾಡ್ತಾ ಇದ್ವಿ, ಎಲ್ಲಿ ಎಷ್ಟು ಎಕ್ಸ್ಪೆನ್ಸಸ್ ಆಯಿತು, ಎಲ್ಲ ಬಿಲ್ಲಿಂಗ್ಸ್ ಎಲ್ಲ ಕ್ಲಿಯರ್ ಮಾಡಬೇಕು. ಇದ್ರ ನಡುವೆ ಫ್ಯಾಮಿಲಿಯವ್ರ ಕಡೆಯಿಂದ ಬಂದಿರುವಂಥ ಗಿಫ್ಟ್ಸ್ನೆಲ್ಲ ನೋಡ್ತಾ ಇದ್ವಿ. ಇದು ಆ್ಯಕ್ಚುಲಿ ಅವರಿಬ್ಬರು ಮ್ಯೂಚುವಲ್ ಫ್ರೆಂಡ್ ಕೊಟ್ಟಿರುವಂಥ ಗಿಫ್ಟ್. Let's see ಏನಿದೆ ಅಂತ. ಹಾಗೆಯೇ ಹೊಸ ಜೋಡಿಗೆ ಅಪ್ಪ ಅಮ್ಮನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಕೂಡ ಇದೆ. ನನ್ನ ವ್ಲಾಗ್ಸ್ನ ಫಾಲೋ ಮಾಡ್ತಾ ಇದ್ರೆ ಗಿಫ್ಟ್ ಏನಿರ್ಬೋದು ಅಂತ ನಿಮಗೂ ಗೊತ್ತಿರುತ್ತೆ, because ನನಗೂ ಅದೇ ರೀತಿಯ ಒಂದು ಗಿಫ್ಟ್ ಸಿಕ್ಕಿತ್ತು ಫಸ್ಟ್ ಟೈಮ್ ನಾನು ದೀಪು ಆಸ್ ಜೋಡಿ ಮನೆಗೆ ಹೋಗಿದ್ದಾಗ. ಇದರ್ ವೇಸ್ ಇಲ್ಲಿ ಬಂದಿರುವಂಥ ಈ ಗಿಫ್ಟ್ನ ಎಲ್ಲ ಅಸೆಂಬಲ್ ಮಾಡ್ತಾ ಇದ್ದೀವಿ. It is a beautiful showpiece ಅಂತಲೇ ಹೇಳ್ಬೋದು. ಮನೆಯಲ್ಲಿ ಸೈಡ್ ಸ್ಟ್ಯಾಂಡ್ ಥರ ಯುಟಿಲೈಸ್ ಮಾಡ್ಕೋಬೋದು, ಲ್ಯಾಂಪ್ ವಿತ್ ಸ್ಟ್ಯಾಂಡ್. ಅಮ್ಮನ ಮನೆಗೆ ಬಂದಾಗ್ಲೇ I have had puri bhaji ಅನ್ಸುತ್ತೆ. ಜನರಲಿ ನಾವು ಈ ಥರದ ಫುಡ್ ಐಟಮ್ಸ್ ಇಲ್ಲಿ ಮಾಡೋದೇ ಇಲ್ಲ, because deep fried ಅಲ್ವಾ, not good for health ಅಂತ. ಬಟ್ ತಿನ್ನೋದಕ್ಕೆ ಎಷ್ಟು ರುಚಿಯಾಗಿತ್ತು ಅಂದರೆ ನನಗೆ ರೆಸಿಸ್ಟ್ ಮಾಡೋದಕ್ಕಾಗಿಲ್ಲ. I also enjoyed puri bhaji, super ಆಗಿತ್ತು. ಅಕಸ್ಮಾತಾಗಿ ನಿಮ್ಮಲ್ಲಿ ಯಾರಾದರೂ Wedding videos ನ ಮಿಸ್ ಮಾಡಿದರೆ ಪ್ಲೀಸ್ ಗೋ ವಾಚ್ it.
ಇವತ್ತು ಹೊರಡ್ತಾ ಇದ್ದೀವಿ ನಮ್ಮ ಊರಿಗೆ, ಬೆಂಗಳೂರಿಗೆ. ಅಂಡ್
ಇಲ್ಲ ತಿನ್ನುವಾಗ ಕೈಪುವ.
ಅಮ್ಮ ಸೊಸೆ ಸೇರಿ ಏನ್ ಮಾಡಿದ್ರು ಇವತ್ತು ಅಂದ್ರೆ ಪೂರಿ, ಬಾಜಿ.
ಪೂರಿ, ಬಾಜಿ,
ಮೋಸ್ಟ್ ಇಂಪಾರ್ಟೆಂಟ್ಲಿ ಇವತ್ತು ಎಲ್ಲಾರು ಬಿಲ್ ಎಲ್ಲ ಕ್ಲಿಯರ್ ಮಾಡಬೇಕು. ಎಂಚಾನ್ ಫಂಕ್ಷನ್ ಪೂರ
ಸೂಪರ್ ಆಯ್ತು, ತುಂಬಾ ಗ್ರ್ಯಾಂಡ್ ಆಯ್ತು.
ಅದ್ ನೀವ್ ಹೇಳಿ ವಿಡಿಯೋ ನೋಡಿದವರು, ಓಕೆನಾ?
ಖಂಡಿತ ಹೇಳ್ತೀರಿ ನೀವು ಹೇಗಾಗಿದೆ ಮದುವೆ ಫಂಕ್ಷನ್ ಅಂತ.
ನೀರೇ ಗುರು ಹಾಪುಣೆ ನವ ಪೂರ ಫೋನಾಗ.
ಇಜ್ಜಪ್ಪ, ಇವರ ಯಾಪ ಪೋಪಂದೆ ಅಂತ ಆಪುನಿತ್ತೆ. ಮೊಲೆಗೆ ನನರಡು ದಿನ ಕುಲ್ಲರಿಗಿತ್ತಡ ಅಲ್ಲಿ ಇನಿ ಎಪ್ಪಿದಡೊಂದುಲ್ಲ, ಅಲ್ಲಿ ಬೇಜಾರ ಒಂದುಂಡು. ದಾದ ಮಲ್ಪೋನು ಮರ್ಮೈ ಒರಿ ಎತ್ತ ಐಕೋಸ್ಕರ ನಾನು ಕಡಪುಡೊಂದುಲ್ಲ. ಆಯೆ ಒರಿ ಎತ್ತನೆಂಕ ಮಸ್ತ್ ಬೇಜಾರ. ಸಿಗಡಿ ಸಾಂಬಾರ್ ಚಿಕ್ಕದು ತಂದಿದ್ದೇವೆ, ಯಾಕಂದ್ರೆ ಇದು ಸಾಂಬಾರಿಗೆ ತುಂಬಾ ಟೇಸ್ಟ್ ಆಗ್ತದೆ. ದೊಡ್ಡದಾದ್ರೆ ಸುಕ್ಕ ಮಾಡ್ಲಿಕ್ಕೆ.
ಇಡ್ಲಿ ಗಿಫ್ಟ್.
ಇದು ಮೇನ್ ಬೋರ್ಡ್ ಆತಾ?
ಮೇನ್ ಅಂದು.
ಆತಾ, ಕರೆಕ್ಟ್.
Wow, very nice.
ಈ ಥರದ ಗಿಫ್ಟ್ಸ್ are very valuable ಅಲ್ವಾ? ಯಾವತ್ತಿಗೂ ನಮ್ಮ ಜೊತೆ ಇರುತ್ತೆ ಆ್ಯಂಡ್ ವೆರಿ ಮೀನಿಂಗ್ಫುಲ್ ಗಿಫ್ಟ್ ಕೂಡ. ಅಪ್ಪ ಅಮ್ಮ ಈ ಥರದ್ದು ಗಿಫ್ಟ್ನ ಎಲ್ಲಿಂದ ತರ್ತಾರೆ ಅಂತ ಕೇಳಿದ್ರಿ ನೀವು. ಆಭರಣ್ ಜುವೆಲ್ಲರ್ಸ್, ಮಲಬಾರ್ ಅಥವಾ ಎನಿ ಜ್ಯುವೆಲ್ರಿ ಸ್ಟೋರಿಗೆ ಹೋದಲ್ಲಿ ನಿಮ್ಗೆ ಇದು ಸಿಗುತ್ತೆ. ನಮ್ಮನೆ ಸುತ್ತಮುತ್ತ ತುಂಬ ಪಿಹೆನ್ಸ್ ಬರ್ತಾನೆ ಇರುತ್ತೆ. ಪಿಕಾಕಿಗೆ ವೇಟಿಂಗ್ ಇರ್ತೀವಿ, ಬಟ್ ಆದ್ರೂ we see a lot of peahens, but ಚೆನ್ನಾಗಿರುತ್ತೆ.
ಮೇಲ್ ನಡೀರಿ ಅಂದೆ.
ನಡಿ ಮುಂದೆ.
ನೀವು ನಡೀರಿ.
ನೀನು ಮುಂದಡಿ ಕರ್ಕೊಂಡು.
Finally it's time to leave. ಇವತ್ತು ನಮ್ಮ ಮನೆಗೆ ಹೊರಡಬೇಕು ಬೆಂಗಳೂರಿಗೆ. ಎಲ್ಲ ಲಗೇಜ್ ದೀಪು ಅವ್ರ ಜೊತೆ ಕೊಟ್ಟು ಕಳಿಸಿದ್ದೀನಿ. ಇದ್ರಲ್ಲಿ ಒಂದು ಸ್ವಲ್ಪ ಹಾಕಿ ಹೊರಡೋದು. ಬಾಯ್, ನಮ್ಮೂರಿಗೆ ಹೊರಡ್ತಾ ಇದ್ದೀನಿ.
ಇಡಿಗಟ್ಟಲ್ಲ.
ನಿಮ್ಮ ಫೇವ್ರೆಟ್ ಸ್ಯಾರಿ ಪ್ಯಾಕ್ ಆಗ್ತಾ ಇದೆ ಆ್ಯಂಡ್ ಈ ಸ್ಯಾರಿ ಬಗ್ಗೆ ಎಲ್ಲ ಡೀಟೇಲ್ಸ್ ತಿಳಿಸ್ತೀನಿ. You know what, ಈ ಸತಿ ವೆಡ್ಡಿಂಗಿಗೆ ನಾನು ಸ್ಮಾರ್ಟ್ ಶಾಪಿಂಗ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಮಿನಿಮಲ್ ಎಕ್ಸ್ಪೆನ್ಸಸಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಔಟ್ಫಿಟ್ ಆ್ಯಂಡ್ ಎಲ್ಲ ಡೀಟೇಲ್ಸ್ ನಿಮಗೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ಖಂಡಿತವಾಗ್ಲೂ ಸಿಗುತ್ತೆ. ನನ್ನ ಜೊತೆ ಯಾವಾಗಲೂ ಹೆಲ್ಪಿಗೆ ಯಾರು ಇರ್ತಾರೆ? ಮೈ ಫಾರ್ ಎವರ್ ತಾತ.
ದೀಪು ಹತ್ರ ಎಲ್ಲ ಬ್ಯಾಗ್ ಕೊಟ್ಟು ಕಳಿಸಿದ್ದೀನಿ. I thought ಎರಡು ಬ್ಯಾಗಲ್ಲಿ ಎಲ್ಲ ತುಂಬುತ್ತೆ ಅಂತ, ಬಟ್ ಇವಾಗ ತುಂಬ್ತಾನೆ ಇಲ್ಲ. ಒಂದು ಬಾಕ್ಸ್ ಬೇಕಾಗಿದೆ ನಮಗೆ.
ಅದೆಲ್ಲ ಹಿಡ್ತೀಯ ಶೇರ. ಅದು ಸಾಮಾನ್ಯ ಎಲ್ಲ ಕಡೆ ಊರೂರೆಲ್ಲ ಸುತ್ತಾ ಇತ್ತು.
ಒಂದೆರಡು ಜಾಗ ಉಪ್ಪುಡ ನಮ್ಮ ಮಂಟೆ ಅಲ್ಲ ಅಲ್ಲ.
ನಾನು ಅವ್ರಿಗೇನಾದರೂ ಹೇಳ್ತಾ ಇರ್ತೀನಿ, ತಾತ ನನಗೇನಾದರೂ ಹೇಳ್ತಾ ಇರ್ತಾರೆ. ಈ ಥರ ಮಾತಾಡ್ತಾ ಮಾತಾಡ್ತಾ ಇದ್ರ ನಡುವೆ ಪ್ಯಾಕಿಂಗ್ ಕೂಡ ಆಗೇ ಬಿಡ್ತು.
ತಲೆಬೇನೆ ಅವನು. ಇರಿ ಪರಮಾತ್ಮ ಇರಿ.
ಪರಮಾತ್ಮ ಪರಮಾತ್ಮ ಎಲ್ಲ ಅವನು.
ಒಂದು ಒಂದು ಯಾರು ಗೊತ್ತದೆ ಈಚೆ ಏನು.
ದೇವರೇ, ಸುಮ್ಮನೆ ದೀಪುಡ ಕಡ ಕುಡ್ದೋಡು. ಅಧಿಕ ಪ್ರಸಂಗ, ಅದಿ ಮಲ್ಲ ಅಧಿಕ ಪ್ರಸಂಗ.
ಅಲ್ಪ ಒಂಜಿ ನೇಲ.
ಬನೇನು ಯಾರು?
ಉಯ್ಯುದು ಇಜ್ಜಿ.
ಉಂದೆಲ್ಲ ಉಂಟು.
ಅಯ್ಯೋ, ಫೈನಲಿ ವೆಡ್ಡಿಂಗ್ ಸೀರೀಸ್ ವೀಡಿಯೋಸ್ ಎಲ್ಲ ಮುಗೀತು. And thank you so much for all the love. ಇದೀಗ ನಾವು ಮನೆಗೆ ಹೊರಡಬೇಕು. Finally let's go and reach Bengaluru.
ಈಗಿತ್ತು ಮೂಜಿ ಬ್ಯಾಗ್ ಉಂಟು, ನಾಲ್ ಒಂದೆಲ್ಲ ಸಾಮಾನು ಉಳತ್ತ.
ಮೂಜಾತಿ ಒಂಜಿ ಎರಡು ಮೂಜಿ ನಾಲ್ ಐನ್ ಬ್ಯಾಗ್.
ಆ ಒಂದುಲ ಒಂಜಿ ಸಾಮಾನು ಉಳತ್ತ.
ಆಚೆ ಬ್ಯಾಗ್ ನನ್ನ ಕಸಿನ್ ಹೇಳೋದು, ನೀ ತಾತನ್ ಸಹ ನೋಡ್ಕೋಬೇಕಲ್ಲ, ಸಿಕ್ಸ್ ಬ್ಯಾಗ್. ಅರೆ ಯಾರ್ ತಿರ್ತು ಪೋಯ್. ಏ 1 2 3 4 5 ಕುಡೊಂಜಿ ತಿರ್ತು ತಾರ ಇದೆ ಉಂಟು. 6 bag already, 7 extra luggage.
ನಿಮಗೆ ಒಂದು ವಿಡಿಯೋ ಇಷ್ಟವಾದಲ್ಲಿ ಮಿಸ್ ಮಾಡದೆ hit like, share and subscribe. ಪ್ರೀತಿ ಸದಾ ಹೀಗೆ ಇರಲಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Lots and lots of love. Take care, bye.